Mahesh Shetty Thimarodi ಮನೆಯಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆಯಾಗಿದ್ದಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಿಮರೋಡಿಗೆ ಮೂರನೇ ಹಾಗೂ ಅಂತಿಮ ನೋಟಿಸ್, ಲಾಸ್ಟ್ ನೋಟಿಸ್ ಇದು ತಿಮರೋಡಿಗೆ ಕೊಡ್ತಾ ಇರೋದು ಪೊಲೀಸರು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಈ ನೋಟಿಸ್ ಹೇಳುತ್ತೆ. ಮನೆಯನ್ನು ಶೋಧ ಮಾಡಿದಂಥ ವೇಳೆಯಲ್ಲಿ ಎರಡು ತಲ್ವಾರ್ಗಳು ಪತ್ತೆಯಾಗಿತ್ತು ತಿಮರೋಡಿ ಮನೆಯಲ್ಲಿ, ಒಂದು ಬಂದೂಕು ಸಿಕ್ಕಿತ್ತು. ತಲ್ವಾರ್, ಬಂದೂಕು ಏನಕ್ಕೆ ಇಟ್ಕೊಂಡಿರೋದು ನೀವು? ಏನು ಉದ್ದೇಶ? ಶಸ್ತ್ರಾಸ್ತ್ರಗಳ ಅಕ್ರಮ ಸಂಗ್ರಹ ಹೇಗೆ? ಈ ಸಂಗ್ರಹ ಮಾಡಿಕೊಂಡಿದ್ದಂಥ ಉದ್ದೇಶ ಏನಿತ್ತು? ತಲ್ವಾರ್ಗಳು ನಿಮ್ಮ ಮನೆಯಲ್ಲಿ ಯಾಕಿದ್ವು? ಅದಕ್ಕೆ ಸರಿಯಾಗಿರತಕ್ಕಂಥ ಕಾರಣವನ್ನು ತಿಮರೋಡಿ ಕೊಡಬೇಕಾಗತ್ತೆ. ಬಂದೂಕು ಯಾಕಿತ್ತು? ಲೈಸೆನ್ಸ್ಡಾ ಅದು? ಅಂದರೆ ಪರವಾನಗಿ ಪಡೆದುಕೊಂಡು ಇಟ್ಟುಕೊಂಡಿದ್ದಂಥ ಬಂದೂಕ ಅದು, ಅಥವಾ ಪರವಾನಗಿ ಪಡೆಯದೆ ಬಳಸ್ತಾ ಇದ್ದಂಥ ಬಂದೂಕ ನಿಮಗೆ ಸೇರಿದ್ದ, ಏನು ಕಥೆ? ಇವೆಲ್ಲವಕ್ಕೆ ಸಂಬಂಧಪಟ್ಟಂತೆ SITಗೆ ಸಮಂಜಸವಾಗಿರ್ತಕ್ಕಂಥ ಉತ್ತರವನ್ನು ತಿಮರೋಡಿ ಕೊಡಬೇಕು. ಆದರೆ ನೋಟಿಸ್ ಮೇಲೆ ನೋಟಿಸು ಮನೆ ಮುಂದೆ ಬಂದು ಪೇಪರ್ ಅಂಟಿಸ್ತಾನೇ ಇದ್ದಾರೆ. ತಿಮರೋಡಿ ಫಸ್ಟ್ ಆಫ್ ಆಲ್ ಊರಲ್ಲಿ ಇಲ್ಲ, ಎರಡನೇದು ಎಲ್ಲೋ ತಲೆ ಮರೆಸ್ಕೊಂಡಿರೋದು ಅಂತ ಒಂದು ಮಾಹಿತಿ. ಇನ್ನೊಂದು ಕಡೆ ರಾಯಚೂರಿನ ಮಾನ್ವಿಗೆ ಗಡೀಪಾರು ಮಾಡಿ AC Stella Varghese ಒಂದು ಕಡೆ ಆದೇಶವನ್ನು ಬೇರೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ತಿಮರೋಡಿ ಬರೋದು ಯಾವಾಗ, ಈ ನೋಟಿಸ್ಗಳಿಗೆ ಉತ್ತರ ಕೊಡೋದು ಯಾವಾಗ ಅಂಥೇಳಿ ಒಂದು ಪ್ರಶ್ನೆ ಇಲ್ಲಿದೆ. ಎರಡು ನೋಟಿಸ್ ಕೊಟ್ಟಿದ್ರು ಕೂಡ ವಿಚಾರಣೆಗಂತೂ ತಿಮರೋಡಿ ಬರಲೇ ಇಲ್ಲ. ಹೀಗಾಗಿ ಇವತ್ತು ತಿಮರೋಡಿ ಮನೆಗೆ ನೋಟಿಸನ್ನು ಅಂಟಿಸಿರೋದು ಇದು ಅಂತಿಮ ನೋಟಿಸ್ ಅಂತ ಹೇಳಿ ಬೆಳ್ತಂಗಡಿ ಠಾಣೆಯ ಪೊಲೀಸರು ಹೇಳ್ತಾ ಇರೋದು. ಸೆಪ್ಟೆಂಬರ್ 29ಕ್ಕೆ ಹಾಜರಾಗಬೇಕು ನೋಟಿಸ್ ಇದೆ. ವಿಚಾರಣೆಗೆ ಹಾಜರಾಗದೇ ಇದ್ದರೆ ತಿಮರೋಡಿಯನ್ನು ಆನಂತರ ಬಂಧಿಸಲಾಗುತ್ತೆ ಅಂತ.